ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್, ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ಈಗ ಇವರು ವ್ಯಾಪಾರ ಮಾಡೋದಕ್ಕೆ ಲಾಯಕ್ ಅನ್ನಿಸ್ತಾ ಇದೆ. ಈ ಪೊಲೀಸ್ ಸ್ಟೇಷನ್ ಇವ್ರಿಗೆ ಸೆಟ್ ಆಗಲ್ಲ. ಯಾಕಂದ್ರೆ ಎಷ್ಟು ಚೆನ್ನಾಗಿ ವ್ಯವಹಾರ ಕುದುರಿಸ್ತಾ ಇದ್ದಾರೆ ಅಂದ್ರೆ ಯಾವ್ದಾದ್ರು ತರಕಾರಿ ಮಂಡಿ ಹಾಕೊಂಡ್ರೆ ಬಹುಶಃ ಜೀವನ ನಡೆಸ್ಕೊಂಡು ಹೋಗ್ಬೋದು ಅಂತ ಅನ್ನಿಸ್ತಾ ಇದೆ ಅನ್ನುವಂಥದ್ದು. ಬೆಳಗ್ಗೆ ಎದ್ದಿದ ತಕ್ಷಣ ತಗೊಂಡೋಗಿ ಇವ್ರ ಮುಂದೆ ದುಡ್ಡು ಸುರಿದು ಬಿಡಬೇಕು ಅಂತ. ಸೊ ಯಾವ ರೀತಿಗೆ ನಡೀತಿ ಈ ಒಂದು ಕಾರ್ಯಾಚರಣೆ, ಯಾವ ರೀತಿಗೆ ದಯಾನಂದ್ ಹೆಡ್ ಕಾನ್ಸ್ಟೇಬಲ್ ಲಾಕ್ ಆಗಿರುವಂಥದ್ದು ಅಂತ?
ಶಿವು, ಈ FIR ನಿಂದ ಶುರು ಮಾಡ್ಕೊಳ್ಳೋಣ. ಸಣ್ಣೀರಪ್ಪ ಅಂತ ಹೇಳಿ ಒಬ್ರು ಸಂಘಟನೆಯ ವ್ಯಕ್ತಿ, ಅವರು ಬಂದು ಒಂದು PCR private complaint register ಅಂತ ಹೇಳಿ ಕೋರ್ಟ್ ಥ್ರೂ ಒಂದು FIR ಮಾಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆ FIR ಬಂದು ನೇರವಾಗಿ ವಯಾಲಿಕವಲ್ ಪೊಲೀಸ್ನವರು ಎತ್ಕೊಂತಾರೆ, ಅದನ್ನ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಅದರಲ್ಲಿ ಏನಿದೆ ವಿಚಾರಗಳು, ಕಂಟೆಂಟ್ ಅಂತ ಸಾರಾಂಶ ಏನಿದೆ ಅಂತ ಹೇಳಿದ್ರೆ, ಇಬ್ಬರು ಏನು ಒಂದು ಸಂಘಟನೆಯ ಒಬ್ಬ ಪ್ರಮುಖ ವ್ಯಕ್ತಿ ಒಂದು ಇಂಟರ್ವ್ಯೂನಲ್ಲಿ ಇನ್ನೊಂದು ಸಂಘಟನೆಯ ವ್ಯಕ್ತಿಯ ಬಗ್ಗೆ ಅವಾಚ್ಯ ಶಬ್ದದಿಂದ ನಿಂದಿಸುವಂತಹ ಕೆಲಸವನ್ನ ಮಾಡಿದ್ರು ಅನ್ನೋ ಒಂದು ವಿಚಾರವನ್ನು ತೆಗೆದುಕೊಂಡು ಆ ಒಂದು ಕಂಪ್ಲೇಂಟ್ ಅನ್ನ ರೈಸ್ ಮಾಡಲಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ FIR ಕೂಡ ದಾಖಲಾಗಿತ್ತು. FIR ನಲ್ಲಿ ಆ ಪ್ರಮುಖ ವ್ಯಕ್ತಿ ಯಾರು ನಾಲ್ಗೆ ಹರಿಬಿಟ್ಟಿದ್ದಾರೆ, ಆ ವ್ಯಕ್ತಿಯ ಒಂದು ಹೆಸರನ್ನ ದೋಷಿ, ಆರೋಪಿ ಅಂತ ಹೇಳಿ ಸೇರಿಸುವಂತಹ ಕೆಲಸವನ್ನು ಮಾಡಲಾಗಿತ್ತು. ಅದೇ ರೀತಿಯಾಗಿ ಯೂಟ್ಯೂಬರ್ ಯಾರಿದ್ದಾರೆ, ಆ ವ್ಯಕ್ತಿಯ ಜೊತೆ, ಸಂಘಟನೆಯ ವ್ಯಕ್ತಿಗಳ ಜೊತೆ ನೇರವಾಗಿ ಇಂಟರ್ವ್ಯೂ ಮಾಡಿರ್ತಕ್ಕಂಥ ವ್ಯಕ್ತಿ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ಆತ ಕೇಳುವ ಪ್ರಶ್ನೆಗಳಿಗೆ ಆತ ನಾಲ್ಗೆ ಹರಿಬಿಡುವಂತಹ ಕೆಲಸಗಳು ಮಾಡಿದ್ದ. ಈ ಒಂದು ವಿಚಾರದಲ್ಲಿ ಕೇವಲ ಆ ಸಂಘಟನೆಯ ವ್ಯಕ್ತಿ ಹೆಸರನ್ನು ಮಾತ್ರ ಈ FIR ನಲ್ಲಿ ನಮೂದಿಸಲಾಗಿತ್ತು. ಆದ್ರೆ ಈ ವ್ಯಕ್ತಿ ಏನ್ ಮಾಡ್ತಾರೆ, ದಯಾನಂದು ಈ ವಯಾಲಿಕವಲ್ನ ಹೆಡ್ ಕಾನ್ಸ್ಟೇಬಲ್ ನೇರವಾಗಿ ಆ ಒಂದು ವಿಡಿಯೋಗಳನ್ನ ಇಟ್ಕೊಂಡು ಯೂಟ್ಯೂಬ್ ನಲ್ಲಿ ಇರ್ತಕ್ಕಂಥ ವಿಡಿಯೋ, ಅದರ ಯಾರು ಇಂಟರ್ವ್ಯೂ ಮಾಡಿದಂತ ವ್ಯಕ್ತಿ ಯಾರಿದ್ದಾರೆ ಅವರನ್ನ ನೇರವಾಗಿ ರಾಘವೇಂದ್ರ ಅಂತ ಹೇಳಿ ಅವರನ್ನ ಕರ್ಸ್ಕೊಳ್ಳುವಂತ ಸ್ಟೇಷನ್ಗೆ ಕರ್ಸ್ಕೊಂತಾನೆ. ಕರ್ಸ್ಕೊಂಡು ಮೊದಲಿಗೆ ಹಣ ಕೊಡ್ಬೇಕಾಗತ್ತೆ, ವಿಟ್ನೆಸ್ ಅಂತ ಹೇಳಿ ಅಲ್ಲ, ನೀನು ನೇರವಾಗಿ ಆರೋಪಿ ಅಂತ ಮಾಡುವಂತಹ ಕೆಲಸಗಳು ಮಾಡ್ಬೇಕು, ನೀನೇ ಎಲ್ಲ ಇದಕ್ಕೆ ಪಿತೂರಿ ಮಾಡಿ ಈ ರೀತಿಯಾಗಿ ಹೇಳ್ಸಿದ್ಯಾ ಅನ್ನೋ ರೀತಿಯಲ್ಲಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಈ ಸಂಬಂಧಪಟ್ಟ ಹಾಗೆ ರಾಘವೇಂದ್ರ ಅವರು ಇಲ್ಲ, ನಾ ಈ ರೀತಿ ಮಾಡಿಲ್ಲ, ಆದ್ರೂ ಕೂಡ ನನ್ನ ಹೆಸರನ್ನು ಸೇರ್ಸೋ ಕೆಲಸಗಳನ್ನ ಮಾಡಬೇಡಿ ಸರ್ ಅಂತ ಹೇಳಿದ್ರೆ, ಇದನ್ನ ಸೇರ್ಸಬಾರ್ದು ಅಂತ ಹೇಳಿದ್ರೆ, ವಿಟ್ನೆಸ್ ಬರೀ ಸಾಕ್ಷಿ ಅಂತ ಸೇರ್ಸ್ಬೇಕು ಅಂತ ಹೇಳಿದ್ರೆ ನೀವು 2 ಲಕ್ಷದಷ್ಟು ಅಮೌಂಟ್ ಗಳನ್ನ ಕೊಡ್ಬೇಕು ಅಂತ ಡಿಮಾಂಡ್ ಮಾಡ್ತಾರೆ. ಸರ್ ಅಷ್ಟೆಲ್ಲ ಕೊಡೋದಕ್ಕಾಗಲ್ಲ, ನಮ್ ಕಷ್ಟ ಇದೆ ಅಂತ ಹೇಳಿದ್ಮೇಲೆ 1,50,000 ಅಂದ್ರೆ 1.5 ಲಕ್ಷ ಅಮೌಂಟ್ ಗಳನ್ನ ಇದೇ ದಯಾನಂದ ಹೆಡ್ ಕಾನ್ಸ್ಟೇಬಲ್ ಎಕ್ಸ್ಪೆಕ್ಟ್ ಮಾಡ್ತಾನೆ. ಅದೇ ರೀತಿಯಾಗಿ ಕೇಳುವಂತಹ ಕೆಲಸ ಮಾಡ್ತಾನೆ. ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇನ್ನೇನ್ ಮಾಡ್ಬೇಕು ಸರ್, ಇಷ್ಟೆಲ್ಲ ಕೊಡೋದಾದ್ರೆ ಕಷ್ಟ ಅಲ್ಲ ಸರ್, ನಾವೊಬ್ಬನೇ ಅಲ್ಲ ಇಲ್ಲಿ ತೆಗೆದುಕೊಳ್ಳೋದು, ಒಳಗಡೆ ಮೇಲ್ಗಡೆ ಇರ್ತಕ್ಕಂಥ ವಂಶಿಕೃಷ್ಣ ಅವರ ಅಂದ್ರೆ ಅಡಿಷನಲ್ ಕಮಿಷನರ್ ಆಗಿರ್ತಕ್ಕಂಥ ವಂಶಿಕೃಷ್ಣ ಅವರ ಹೆಸರನ್ನು ಕೂಡ ಆತ ಆ ಆಡಿಯೋದಲ್ಲಿ ಹೇಳುವಂತಹ ಕೆಲಸವನ್ನು ಮಾಡಿದ್ದ. ಅದೇ ರೀತಿಯಾಗಿ ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳಿಗೂ ಕೂಡ ಹಣವನ್ನ ಕೊಡಬೇಕು, ಆ ಕಾರಣಕ್ಕೋಸ್ಕರ 1.5 ಲಕ್ಷದಿಂದ 2.5 ಲಕ್ಷ, 2 ಲಕ್ಷ ಕೊಟ್ಟರು ಕೂಡ ನಮ್ಗೆ ಸಾಕಾಗಲ್ಲ, ನನಗ್ ಬರೋದು ಜುಜ್ಬಿ ಕಾಸು ಅಷ್ಟೇ ಅಂತ ಹೇಳಿ ಆ ಆಡಿಯೋದಲ್ಲಿ ಹೇಳುವಂತಹ ಕೆಲಸಗಳು ಮಾಡ್ತಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಆಡಿಯೋಗಳನ್ನ ರಾಘವೇಂದ್ರ ಅವರು ನೇರವಾಗಿ ಲೋಕಾಯುಕ್ತದ ಹತ್ರ ಹೋಗಿ ಅಲ್ಲಿ ಅಧಿಕಾರಿಗಳಿಗೆ ನೀಡುವಂತಹ ಕೆಲಸಗಳು ಮಾಡ್ತಾರೆ. ಹಿಂದಿನ ದಿವಸನೇ FIR ಆಗುತ್ತೆ, ನಿನ್ನೆ ಎಲ್ಲ ಮೊನ್ನೆ FIR ಆಗುತ್ತೆ. ಅದಾದ ಮೇಲೆ ಎಲ್ಲ ಆಡಿಯೋಗಳನ್ನ ಇಟ್ಕೊಂಡು ಪೊಲೀಸ್ನವರು ಹಣ ಕೊಡುವಂತ ಸಮಯದಲ್ಲಿ 1 ಲಕ್ಷದಷ್ಟು ಅಮೌಂಟ್ಗಳನ್ನ ರಾಘವೇಂದ್ರ ಕೊಡೋ ಟೈಮಲ್ಲೇ ದಯಾನಂದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯುವಂತ ಕೆಲಸಗಳು ಮಾಡ್ತಾರೆ. ಆದ್ರೆ ಇಲ್ಲಿ ಯಾವ ವಿಚಾರಕ್ಕೆ ಇಲ್ಲಿ ಪ್ರಮುಖವಾಗಿ ಬಸವನಗೌಡ ಅಂತ ಹೇಳಿ ಇನ್ಸ್ಪೆಕ್ಟರ್ ವಯಾಲಿ ಕವಲ್ ಇದ್ದಾರೆ, ಅವರ ಇನ್ವಾಲ್ವ್ಮೆಂಟ್ ಇಲ್ಲಿರೋದು ಗೊತ್ತಾಗಿದೆ. ಆದ್ರೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ದಯಾನಂದ ಏನ್ ಹೇಳಿಕೆ ಕೊಡ್ತಾನೆ, ಆತನಿಗೆ ಯಾರು ಇದನ್ನ ಚೂ ಬಿಟ್ಟಿದ್ದಾರೆ, 1.5 ಲಕ್ಷ ಬ್ರೈಬ್ ಕೇಳೋಕೆ ಅಥವಾ ಲಂಚ ಕೇಳೋಕೆ ಯಾರು ಚೂ ಬಿಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಇನ್ಸ್ಪೆಕ್ಟರ್ ಹೇಳಿದ ಮೇಲೆ ಈತ ಕೇಳ್ಬೇಕಾಗತ್ತೆ. ಕೆಲ ದಾಖಲೆಗಳನ್ನ ಈಗ ಲೋಕಾಯುಕ್ತ ಅಧಿಕಾರಿಗಳು ಕಲೆ ಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ದಯಾನಂದನ ಸ್ವ ಇಚ್ಛಾ ಹೇಳಿಕೆ ಏನಿದೆ ಅದನ್ನು ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ, ಈ ಕೇಸು ಇಷ್ಟೆಲ್ಲ ಆಯ್ತು, ಅದೇ ರೀತಿಯಾಗಿ ಬೆಂಗಳೂರು ಸಿಟಿಯಲ್ಲಿ ನಾನಾ ಕೇಸ್ಗಳಾಗ್ತಾ ಇದ್ದಾವೆ. ಸಬ್ ಇನ್ಸ್ಪೆಕ್ಟರ್ಗಳಿಂದ ಹಿಡಿದು ಇನ್ಸ್ಪೆಕ್ಟರ್ ಹಿಡಿದು ಎಲ್ಲ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಮೇಲ್ದರ್ಜೆಯ ವ್ಯಕ್ತಿಗಳು ಕೂಡ ಲಂಚವನ್ನ ಕೇಳೋದಕ್ಕೆ ಇಲ್ಲಿರ್ತಕ್ಕಂಥ SB ಕಾನ್ಸ್ಟೇಬಲ್ಗಳು ಅಥವಾ ಕಾನ್ಸ್ಟೇಬಲ್ಗಳನ್ನ ಮುಂದೆ ಬಿಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ತಗಲಾಕೊಂಡ್ರೆ SB ಕಾನ್ಸ್ಟೇಬಲ್ಗಳು ಇಲ್ಲಿ ಜೈಲ್ ಪಾಲಾಗ್ಬೇಕಾಗತ್ತೆ. ಇಲ್ಲಿ ತಾವೇನು ಮಾಡೇ ಇಲ್ಲ, ತಾವು ಸಾಚಾ ಅನ್ನೋ ರೀತಿಯಲ್ಲೂ ಕೂಡ ವರ್ತಿಸುವಂತಹ ಕೆಲಸವನ್ನು ಮಾಡ್ತಾರೆ. ಇದನ್ನು ಬಿಟ್ಟು ಒಂದು ಈ ರಾಜೀನಾಮೆ ಕೊಟ್ಟು ತಮ್ಮದೇ ರೀತಿಯಲ್ಲಿ ರೌಡಿಸಂ ಮಾಡ್ಕೊಂಡು ಒಂದು ಗ್ಯಾಂಗ್ ಅನ್ನು ಕಟ್ಕೊಂಡು ಲೈಫ್ ಅನ್ನ ಲೀಡ್ ಮಾಡಿದ್ರೆ ವೆಲ್ ಅಂಡ್ ಗುಡ್ ಅನ್ಸುತ್ತೆ. ಆದ್ರೆ ಈ ಕಾಕಿ ಇದ್ರೆ ಮತ್ತಷ್ಟು ದುಡ್ಡು ಬರುತ್ತಲ್ಲ, ಯಾರನ್ನಾರು ಹೆದರ್ಸ್ಬೋದಲ್ಲ, ಕಾನೂನು ಕಟ್ಲೆ ಇಟ್ಕೊಂಡು ಎಲ್ಲರನ್ನೂ ಕೂಡ ಹೆದರ್ಸ್ಕೊಂಡು ಅಂತಿಮ ಪೊಲೀಸ್ ಅಂತ ಹೇಳ್ಕೋಬಹುದಲ್ಲ. ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡೆ ಪೊಲೀಸ್ ಅನ್ನೋ ಒಂದು ಹೆಸರಲ್ಲೇ ವಸೂಲಿ ಮಾಡುವಂತಹ ಕಾರ್ಯವನ್ನ ಈ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇಂತಹ ಭ್ರಷ್ಟ ವ್ಯಕ್ತಿಗಳನ್ನ ಬೆಂಗಳೂರು ಸಿಟಿ ಯಾವ ನಗರ ಇರುತ್ತೆ ಅದನ್ನ ಬಿಟ್ಟು ನಾನ್ ಎಕ್ಸಿಕ್ಯೂಟಿವ್ ಇರ್ತಕ್ಕಂಥ ಜಾಗಗಳಿಗೆ ತಳ್ಳುವಂತಹ ಕೆಲಸವನ್ನು ಮಾಡ್ಬೇಕು. ಅದನ್ನು ಬಿಟ್ಟು ಇಲ್ಲಿ ಪಾಪ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ, ಹೆಡ್ ಕಾನ್ಸ್ಟೇಬಲ್ಗಳನ್ನ ಈ ರೀತಿಯಾಗಿ ವ್ಯವಹಾರಕ್ಕೆ ಮುಂದೆ ಬಿಡುವಂತಹ ಕೆಲಸವನ್ನು ಮಾಡಿದ್ರೆ ಇಲ್ಲಿ ತಗಲಾಕೊಂಡು ಜೈಲ್ ಸೇರುವವರು ಇಲ್ಲಿ ಹೆಡ್ ಕಾನ್ಸ್ಟೇಬಲ್ಗಳು ಅಥವಾ PCಗಳಾಗಿರ್ತಾರೆ. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.